ಪಂಪ್ ರೆಡಿ ಇದೆ, ಔಷಧಿ ರೆಡಿ ಇದೆ, ಫ್ಲ್ಯಾಟ್ ರೆಡಿ ಇದೆ, ವಾತಾವರಣ ಸ್ವಲ್ಪ ಕ್ಲಿಯರ್ ಇದೆ. ಔಷಧಿ ಹೊಡೆಯೋಣ ಬನ್ನಿ ಸ್ನೇಹಿತರೆ. ಮಾಸ್ಕ್ ಹಾಕ್ಕೊಳ್ಳಿ, ಫುಲ್ ಬಟ್ಟೆ ಹಾಕ್ಕೊಳ್ಳಿ. ಯಾವುದೇ ರೀತಿಯಾದ ಕಳೆನಾಶಕ ಆಗಲಿ, ಪೆಸ್ಟಿಸೈಡ್ಸ್ ಆಗಲಿ, ಯಾವುದಾದ್ರೂ ಸ್ಪ್ರೇ ಮಾಡುವಾಗ ತೋಟಗಳಿಗೆ ದಯವಿಟ್ಟು ಮಾಸ್ಕು, ಫುಲ್ ಬಟ್ಟೆಗಳನ್ನ ಬಳಸಿ.
ನೋಡಿ, 47 ದಿನದ ಕ್ಯಾರೆಟು ಇಷ್ಟು ಮಾತ್ರ ಇದೆ. ಏನಪ್ಪ ಅಂತ ಹೇಳಿದ್ರೆ, ಬೀನ್ಸ್ ಬೆಳೆ ಆದಮೇಲೆ ಕ್ಯಾರೆಟು ಅಷ್ಟೊಂದು ಹಾಕಲ್ಲ ಯಾರೂ. ಒಂದು ಸ್ವಲ್ಪ ಯಾಕಂತ ಹೇಳಿದ್ರೆ ಬೇರುಗಳು ಬಂದ ಸೈಡ್ ಬೇರುಗಳು ಜಾಸ್ತಿ ಬರ್ತದೆ ಮತ್ತು ಕವಟೆ ಜಾಸ್ತಿ ಬರ್ತದೆ ಅಂತ. ಆದ್ರೇನೋ ಸ್ವಲ್ಪ ಧೈರ್ಯ ಮಾಡಿ ಹಾಕಿದ್ದೀನಿ, ಏನಾದರೂ ಪ್ರೈಸಸ್ ಸಿಗ್ಬೋದೇನೋ ಅಂತ ಎಕ್ಸ್ಪೆಕ್ಟೇಷನ್ನಲ್ಲಿ. ನೋಡೋಣ, ಎಷ್ಟಾದರೆ ಅಷ್ಟು ಬೆಳೆ ದೇವ್ರು ಕೊಟ್ಟಷ್ಟು, ರೇಟು ದೇವ್ರು ಕೊಟ್ಟಷ್ಟೇ. ನೋಡೋಣ, ನಾವು ಕರ್ತವ್ಯ ಏನಾಯಿತೋ ನೀಟಾಗಿ ಅದಕ್ಕೇನು ಕೊಡಬೇಕು ಕೊಟ್ಟು ಮಾಡೋಣ. ಅದಾದಮೇಲೆ ನಾನು ನೋಡೋಣ ಸ್ನೇಹಿತರೆ. ಇಷ್ಟು ಮಾತ್ರ ಇದೆ ಕ್ಯಾರೆಟು 47 ದಿನಕ್ಕೆ.
ಕರ್ನಾಟಕದ ಸಮಸ್ತ ಅನ್ನದಾತರಿಗೆ ಶುಭೋದಯಗಳು. ಏನಪ್ಪ ಇವನು ಬೆಳಗ್ಗೆನ ಕಳ್ಳನ ಥರ ಮಾಸ್ಕ್ ಹಾಕ್ಕೊಂಬಂದ್ಬಿಟ್ಟವನೇ ಅಂದ್ಕೊಂಡಿದ್ದೀರೇನ? ಇಲ್ಲಪ್ಪ, ಬೆಳಗ್ಗೆನೇ ಔಷಧಿ ಹೊಡಿಬೇಕಾಗಿತ್ತು, ಅದಕ್ಕೆ ಬೆಳಗ್ಗೆನೇ ಓಡಿ ಬಂದಿದ್ದೀನಿ. ಇನ್ನೇನಪ್ಪ ಅಂತ ಹೇಳಿದ್ರೆ, ಇನ್ನು ಇವತ್ತಿನ ಮಾಹಿತಿ ಬಂದು ಕ್ಯಾರೆಟ್ ಬಗ್ಗೆ ಇರುತ್ತೆ. ಕ್ಯಾರೆಟ್ಗೆ ಈಗ 47 ದಿನ ಆಗಿದೆ. ಲಾಸ್ಟ್ ಟೈಮ್ ನಾನು ಹಾಕಿರೋದು 28 ದಿನದ್ದು ಹಾಕಿದ್ದೀನಿ. ಅದಕ್ಕೆ ಮೊದಲು ಔಷಧಿದು ಹಾಕಿದ್ದೀನಿ, ಅದಕ್ಕೆ ಮೊದಲು ಇನ್ನೇನು ಕಳೆನಾಶಕದ್ದು ಅದೆಲ್ಲ ಹಾಕಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ವಿಡಿಯೋ ನೋಡಿರಿ. ಸೊ ಇವತ್ತು ಬಂದು 47 ದಿನ ಆಗಿದೆ ಈ ಕ್ಯಾರೆಟ್ಗೆ. ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇನ್ನೇನಪ್ಪ ಅಂದರೆ, ಇದಕ್ಕೆ ಏನು ಅಂತ ಔಷಧಿಗಳೇನು ಬೇಕಾಗಿಲ್ಲ ಜಾಸ್ತಿ ಅಂತ ಹೇಳಿದ್ನಲ್ವ. ಈಗ ಲಾಸ್ಟು 22 ದಿನಕ್ಕೇನೋ ಒಂದು ಸ್ಪ್ರೇ ಮಾಡಿದ್ದು, ಅದಾದಮೇಲೆ ಒಂದು ತಿಂಗಳು 5 ದಿನಕ್ಕೇನೋ ಒಂದು ಸ್ಪ್ರೇ ಕೊಟ್ಟಿದ್ದೆ. ಈಗ 47 ದಿನ ಅಂದರೆ 1.5 ತಿಂಗಳ ಮೇಲೆ ಆಗಿದೆ. ಇವಾಗ ಇನ್ನೊಂದು ಸ್ಪ್ರೇ ಕೊಡಬೇಕಾಗುತ್ತೆ. ಸೊ ಈ ಸ್ಪ್ರೇದಲ್ಲಿ ಏನು ಕೊಡ್ತಾಯಿದ್ದೀನಿ ಮತ್ತು ಲಾಸ್ಟ್ ಸ್ಪ್ರೇದಲ್ಲಿ ಏನು ಕೊಟ್ಟಿದ್ದೀನಿ ಅನ್ನೋ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋದಲ್ಲಿ ಬಂದಿರೋದು. ಮತ್ತು ಬೆಳೆ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಇದಕ್ಕೆ ಯಾವುದೇ ರೀತಿಯಾದ ಗೊಬ್ಬರಗಳು ಅಷ್ಟೊಂದು ಕೊಡೋದಿಲ್ಲ. ಮೈನು ನೆಲಕ್ಕೆ ಫಸ್ಟ್ ಬೆಳೆ ಹಾಕೋವಾಗ ತಾಕತ್ತು ಮಾಡಿದ್ದೀನಿ, ತಿಪ್ಪೆ ಗೊಬ್ಬರ ಅದೆಲ್ಲ ಕೊಟ್ಟು ಚೆನ್ನಾಗಿ. ಅದಾದ ಮೇಲೆ ಒಂದ್ಸಲಿ ಯೂರಿಯಾ ಕೊಟ್ಟಿದ್ದೀನಿ, ಒಂದು ಅರ್ಧ ಎಕರೆಗೆ ಒಂದು 20 kg ಅಷ್ಟು ಯೂರಿಯಾ ಕೊಟ್ಟಿದ್ದೀನಿ ಅಷ್ಟೇ. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಗೊಬ್ಬರ ಇದಕ್ಕೆ ಕೊಡೋದಿಲ್ಲ. ಇನ್ನು ಆಮೇಲೆ ಸ್ಪ್ರೇ ವಿಚಾರಕ್ಕೆ ಬಂದಾಗ ಒಂದು 4 ಸ್ಪ್ರೇ ತಗೊಳ್ತದೆ. ಬೇಸಿಕ್ ಒಂದು 20ರಿಂದ 25 ದಿನಕ್ಕೆ ಒಂದು ಸ್ಪ್ರೇ. ಅದಾದ ನಂತರ ಒಂದು ತಿಂಗಳು 5 ದಿನ 10 ದಿನ ಒಳಗಡೆ ಒಂದು ಸ್ಪ್ರೇ, ಆಮೇಲೆ 1.5 ತಿಂಗಳು ಟೈಮಲ್ಲಿ ಒಂದು ಸ್ಪ್ರೇ. ಅದಾದಮೇಲೆ ಲಾಸ್ಟ್ ನಿಮಗೆ 2 ಮಂತ್ಸ್ಗೆ ನಿಮಗೇನಾದರೂ ತೊಂದರೆ ಇದ್ದರೆ ಹೊಡ್ಕೋಬೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಈ ಮಾಸ್ಕು ಅಂತೇಳಿದ್ರೆ ಏನಕ್ಕಪ್ಪ ಅಂತೇಳಿದ್ರೆ, ದಯವಿಟ್ಟು ಯಾರೇ ಆಗಲಿ ರೈತರು ಪೆಸ್ಟಿಸೈಡ್ಸು ಔಷಧಿಗಳು ಸ್ಪ್ರೇ ಮಾಡುವಾಗ ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ ಮತ್ತು ಕಂಪ್ಲೀಟಾಗಿ ಕವರ್ ಆಗುವಂಥ ಬಟ್ಟೆಗಳು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಾಲು ಕೈ ಕೊನೆಗಳಲ್ಲಿ ನೆಂದರೆ ನೀಟಾಗಿ ಸೋಪ್ ಹಾಕಿ ನೀಟಾಗಿ ತೊಳ್ಕೊಂಬಿಡಿ ಸ್ನೇಹಿತರೆ. ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಇವಾಗ ಕಳೆನಾಶಕಗಳು ಸಿಂಪರಣೆ ಮಾಡೋಕ್ಕೆ ಹೋಗಿ ಸುಮಾರು ಜನ ಸತ್ತಿರೋದೆಲ್ಲ ನಿಮಗೆ ನ್ಯೂಸ್ಗಳಲ್ಲೆಲ್ಲ ನೋಡಿರ್ತೀರ. ದಯವಿಟ್ಟು ನನ್ನ ಕಡೆಯಿಂದ ಒಂದು ಸಜೆಷನ್ನು, ನಿಮಗೇನಾದರೂ ಅನುಕೂಲ ಇತ್ತು ಅಂತ ಹೇಳಿದ್ರೆ ಬೂಟ್ಸು ಟೈಪಲ್ಲಿ ಬರ್ತದೆ, ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ಈಗ ಬೆಳೆಗಳಲ್ಲಿ ನಾವು ಆ ರೀತಿ ಓಡಾಡೋದಕ್ಕಾಗೋದಿಲ್ಲ. ಆದ ಕಾರಣ ಏನು ಮಾಡ್ತೀರಿ, ಫುಲ್ಲು ಕವರ್ ಆಗೋ ಥರ ಬಟ್ಟೆಗಳು ಹಾಕ್ಕೊಬೇಕು, ಪ್ಯಾಂಟು ಎಲ್ಲ. ಸೊ ಔಷಧಿ ಹೊಡೆದಿದ್ದು ಆಗಿದ ತಕ್ಷಣ ದಯವಿಟ್ಟು ನೀಟಾಗಿ ಕೈಗಳು ಕಾಲುಗಳು ಎಲ್ಲೆಲ್ಲಿ ಏನಾದರೂ ಔಷಧಿ ಬಿದ್ದಿದೆಯೋ ಅಲ್ಲೆಲ್ಲ ನೀಟಾಗಿ ಆದಷ್ಟು ಕ್ಲೀನಾಗಿ ಸೋಪ್ ಹಾಕಿ ತೊಳ್ಕೊಳ್ಳಿ ಸ್ನೇಹಿತರೆ. ಇದು ನನ್ನ ಕಡೆಯಿಂದ ಸಜೆಷನ್ನು. ಕೆಲವೊಬ್ರು ಏನಪ್ಪ ಅಂತ ಹೇಳಿದ್ರೆ ನಾರ್ಮಲಾಗಿ ಸ್ಪ್ರೇ ಮಾಡುವಾಗ ಏನಾಗುತ್ತೋ ಬಿಡಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಈ ಮಾಸ್ಕ್ ಇಲ್ದಿರೋ ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಗಾಳಿ ಬೀಸ್ತಾ ಇರ್ತದೆ. ನಾವು ಸ್ಪ್ರೇ ಮಾಡೋ ಮಿಸ್ಟು, ಏನು ಮಿಸ್ಟ್ ಅಂತ ಹೇಳಿದ್ರೆ ಈ ನೀರಿನ ಕಂಟೆಂಟ್ ಏನಿರ್ತದೆ ಅದು ನಾವು ಉಸಿರಾಡುವಾಗ ಬ್ರೀತ್ ಮುಖಾಂತರ ಹೋಯ್ತಂದರೆ ಬಾಡಿ ಎಲ್ಲ ಫಸ್ಟ್ ಲಂಗ್ಸಿಗೆಲ್ಲ ಸ್ಪ್ರೆಡ್ ಆಗುತ್ತೆ. ಅದು ಇನ್ಫೆಕ್ಷನ್ ಆಯಿತು ಅಂತ ಹೇಳಿದ್ರೆ ದಿನೇ ದಿನೇ ತೊಂದರೆ ಆಗುತ್ತೆ. ಸೊ ಆದ ಕಾರಣ ಸೇಫ್ಟಿ ಪ್ರಿಕಾಷನ್ಸ್ ಏನಿದೆಯೋ ಅದನ್ನು ದಯವಿಟ್ಟು ಫಾಲೋ ಮಾಡಿ. ಜಾಸ್ತಿ ಕೊಯ್ತೀನಿ ಅಂತ ಮಾತ್ರ ಅಂದ್ಕೊಂಬೇಡಿ. ನನ್ನ ಕಡೆಯಿಂದ ಆದಷ್ಟು ಒಂದು ಸ್ವಲ್ಪ ಮಾಹಿತಿ ಕರೆಕ್ಟಾಗಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಷ್ಟೇ. ಸೊ ಬನ್ನಿ ಇವಾಗ ಟಾಪಿಕ್ಕಿಗೆ ಹೋಗೋಣ, ಔಷಧಿ ಕಲ್ಸಕ್ಕೆ ಹೋಗೋಣ. ಇನ್ನು ಬೆಳೆ ನೋಡೋದಾದರೆ ಗಮನಿಸ್ತಿರ್ಬೋದು ಸ್ನೇಹಿತರೆ ಯಾವ ರೀತಿ ಇದೆ ಈಗ ಅಂತ ಹೇಳ್ಬಿಟ್ಟು. ಸೊ ಫಸ್ಟಲ್ಲಿ 22 ದಿನಕ್ಕೆ ನೀವು ನೋಡಿದ್ರೆ ಇದೇನಪ್ಪ ಇದು ಹಿಂಗಿದೆ, ಇಲ್ಲ ಅಲ್ಲೊಂದು ಅಲ್ಲೊಂದು ಕಾಣಿಸ್ದಂಗಿದೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತೀರ. ಬಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ತಿಂಗಳಾದಮೇಲೆ ಸ್ನೇಹಿತರೆ ಇದು ತುಂಬ ಫಾಸ್ಟಾಗಿ ಗ್ರೋತ್ ಆಗುವಂಥದ್ದು. ಈ ಕ್ಯಾರೆಟ್ ಅನ್ನೋದೇನಿದೆ ಒಂದು ತಿಂಗಳು ದಾಟಾದ್ಮೇಲೆ ಇದರ ಗ್ರೋತೇ ಲೆವೆಲ್ ಬೇರೆ ಇರ್ತದೆ. ಈಗ ನೋಡ್ತಿರ್ಬೋದು ನನ್ನ ಅಡ್ಡಾಡೋದಕ್ಕೆ ಇದರಲ್ಲಿ ಓಡಾಡೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಏನು ಮಾಡಿದ್ದೀರಿ, ಮಳೆ ಬಿದ್ದಾಗ ಎಕ್ಸೆಸಿವ್ ಆಗಿ ನೀರು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ಕಾಲುವೆ ಮಾಡಿರ್ತೀರಿ. ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಎದುರುಗಡೆ ಸ್ವಲ್ಪ ಗ್ಯಾಪ್ ಥರ ಲೈನಾಗಿ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಬಂದು ಏನಕ್ಕಪ್ಪ ಅಂತ ಹೇಳಿದ್ರೆ ಔಷಧಿ ಸ್ಪ್ರೇ ಮಾಡೋದಕ್ಕೆ ಅಂತ ಟೈಮಲ್ಲಿ ಓಡಾಡಲಿಕ್ಕೆ ಅಂತಲೇ ಒಂದು ಸ್ವಲ್ಪ ಕಾಲುವೆ ಥರ ಮಾಡಿರ್ತೀರಿ. ಮತ್ತು ನೀರು ಎಕ್ಸೆಸಿವ್ ಆಗೋ ನೀರು ಕಾಲುವೆಗೆ ಬಂದು ಹೊರ್ಗಡೆಗೆ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು 6 ಅಡಿಗೆ ಒಂದೊಂದು ಕಾಲುವೆ ಮಾಡಿರ್ತೀರಿ ಸ್ನೇಹಿತರೆ. ಸೊ ಇದು ಓಡಾಡಲಿಕ್ಕೂ ಆಗುತ್ತೆ, ನೀರು ಹೋಗ್ಲಿಕ್ಕೂ ಆಗುತ್ತೆ. ಸೊ ಇನ್ನು ಬೆಳೆ ನೋಡಿದ್ರೆ ಈ ರೀತಿ ಇದೆ 47 ಡೇಸ್ಗೆ. ಇನ್ನೊಂದು ತಿಂಗಳು ಇದು ಹಾರ್ವೆಸ್ಟಿಂಗ್ಗೆ ಬಂದ್ಬಿಡುತ್ತೆ. ಸೊ ಈಗ ಮೋಡ ವಾತಾವರಣ ಇರೋ ಕಾರಣಕ್ಕೆ ಏನಪ್ಪ ಅಂತ ಹೇಳಿದ್ರೆ ಲಾಸ್ಟ್ ಟೈಮು ನಾರ್ಮಲಾಗಿ ಒಂದು ಕಾಂಟ್ಯಾಕ್ಟು ಒಂದು ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಕೊಟ್ಟಿದ್ದೀನಿ. ಸೊ ಇವತ್ತೂ ಅಷ್ಟೇ ಒಂದು ಕಾಂಟ್ಯಾಕ್ಟು ಒಂದು ಸಿಸ್ಟಮ್ಯಾಟಿಕ್ಕೇ ಕೊಡೋದು. ಬಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹೈಯರ್ ಎಂಡು ಕೊಡಬೇಕಾಗುತ್ತೆ ಈಗ. ಯಾಕಂತ ಹೇಳಿದ್ರೆ ಮೋಡ ವಾತಾವರಣ ಇದೆ, ಇಲ್ಲ ನಾರ್ಮಲ್ ಆಗಿದ್ದರೆ ಏನೋ ಅಂತ ಹೈಯರ್ ಎಂಡ್ ಔಷಧಿಗಳು ಇದಕ್ಕೆ ಬೇಕಾಗಿಲ್ಲ. ಸೊ ಬನ್ನಿ ಇವಾಗ ಯಾವ್ಯಾವ ಔಷಧಿ ಲಾಸ್ಟ್ ಟೈಮ್ ಕೊಟ್ಟಿರೋದನ್ನು ತೋರಿಸ್ಬಿಡ್ತೀನಿ, ಅದಾದಮೇಲೆ ಇವಾಗ ತಂದಿರೋದನ್ನು ತೋರಿಸ್ತೀನಿ ಸ್ನೇಹಿತರೆ.
ಸೊ ನಿಮಗೆ ಇದು ಗೊತ್ತಿರ್ಬೋದು, ಫಿಲ್ವೆಟ್ ಅಂತ ಹೇಳ್ಬಿಟ್ಟು ಇಂಡೋಫಿಲ್ ಅವ್ರದ್ದು. ಇದು ಗಮ್ಮು. ಗಮ್ ಕೆಲಸ ಗೊತ್ತಲ್ವಾ, ಸ್ಪ್ರೆಡ್ ಮಾಡೋದು, ಸ್ಟಿಕ್ಕಿಯಾಗಿ ಮೆತ್ಕೊಳ್ಳೋದು, ಇದೆಲ್ಲ ಚೆನ್ನಾಗಿ ಮಾಡುತ್ತೆ. ನೆಕ್ಸ್ಟು ಇನ್ನೇನಪ್ಪ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಹೇಳಿದ್ನಲ್ಲ, M45 ಎಲ್ಲರಿಗೂ ಗೊತ್ತಿರುತ್ತೆ. ಇದು 2 ಗ್ರಾಮ್ ಪರ್ ಲೀಟರು. ಗಮ್ಮು ಒಂದು ಹಾಫ್ ml 1 ml per litre ಹಾಕ್ಕೋಬೋದು. ಅದರ ಜೊತೆಗೆ ಒಂದು ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಬಂದು ರ್ಯಾಂಪ್ ಪಾರ್ಟ್ ಅಂತಿದೆ ಫಂಗಿಸೈಡು. ಇದು ಬಂದು ನಿಮಗೆ ಕಂಟೆಂಟ್ ನೋಡೋದಾದರೆ ಮೆಟ್ಲಾಕ್ಸಿಲ್ 35% ಇರುತ್ತೆ. ಇದು ಸಿಸ್ಟಮ್ಯಾಟಿಕ್ಕು. ಸೊ ಇವೆರಡು, ಇದು 1 ಗ್ರಾಮ್ ಸ್ನೇಹಿತರೆ. ಇದು ಬಂದು ಇವೆರಡು ಒಂದು ರೋಗಕ್ಕಾಯಿತು, ಗಮ್ಮಾಯಿತು. ಅದಾದಮೇಲೆ ಈ ಸಣ್ಣ ಸಣ್ಣ ಹುಳ ಮತ್ತು ಈ ಗಡ್ಡೆ ಮೇಲೆ, ಕ್ಯಾರೆಟ್ ಗಡ್ಡೆ ಮೇಲೆ ರಂಗೋಲಿ ಟೈಪಲ್ಲಿ ಬರುವಂಥ ಹುಳಕ್ಕೆ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ 50% SP ಅಂತ ಹೇಳ್ಬಿಟ್ಟು ಇದು 2 ಗ್ರಾಮ್ ಪರ್ ಲೀಟರ್ ಸ್ನೇಹಿತರೆ. ಇದಿಷ್ಟು ಲಾಸ್ಟ್ ಟೈಮ್ ಕೊಟ್ಟು ಸ್ಪ್ರೇ. ಇವಾಗ ಇನ್ನೇನಪ್ಪ ಅಂತ ಹೇಳಿದ್ರೆ ಮೋಡ ವಾತಾವರಣ ಹಾಗೇ ಇದೆ. ಸ್ವಲ್ಪ ಬೂದಿ ರೋಗ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಪೌಡರಿ ಮಿಲ್ಡು ಅನ್ನೋದು. ಸೊ ಅದು ಬೂದಿ ರೋಗ ಮತ್ತು ಲೀಫ್ ಸ್ಪಾಟ್ ಅಂತ ಹೇಳಿದ್ರೆ ಎಲೆ ಬಂದು ಹಳದಿ ಬಣ್ಣ ಆಗೋ ಚಾನ್ಸಸ್ ಇರ್ತದೆ ಇವಾಗ. ಯಾಕಂತ ಹೇಳಿದ್ರೆ ಬಿಸಿಲೇ ಕಾಣಲಿಲ್ಲ ಅಂತ ಹೇಳಿದ್ರೆ ರೋಗ ಬೇಗ ಬೀಳುತ್ತೆ. ಸೊ ಇದರಲ್ಲಿ ಅಲ್ಲಲ್ಲೇ ಒಂದು ಕೆಳಗಡೆ ಇರೋ ಎಲೆಗಳು ಸ್ವಲ್ಪ ಅರಶಿನ ಕಲರ್ ಕಾಣಿಸ್ತಿತ್ತು. ಸೊ ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಇವತ್ತು ಒಂದು ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಸೊ ಇನ್ನು ಯಾವುದಪ್ಪ ಅಂತ ಹೇಳಿದ್ರೆ ಈಗ ಬನ್ನಿ ನೋಡೋಣ. ಈಗ ಪೆನೆಟ್ರೋ ಅಂತ ಹೇಳ್ಬಿಟ್ಟು ಕ್ರಿಸ್ಟಲ್ ಅವ್ರದ್ದು ಇದು ಗಮ್ಮು. ಸೊ ಇದಾದಮೇಲೆ ಹೇಳಿದ್ನಲ್ವ ಒಂದು ಬ್ರಾಡ್ ಸ್ಪೆಕ್ಟ್ರಮ್, ಬ್ಯಾಡಲ್ಲ ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡು ಅಮಿಸ್ಟಾರ್ ಟಾಪ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಬಂದು ಲೀಫ್ ಸ್ಪಾಟು ಮತ್ತು ಇದು ಪೌಡರಿ ಮಿಲ್ಡು ಮತ್ತು ಈ ಬ್ಲೈಟ್ ಏನಾದರೂ ಇತ್ತಂತ ಹೇಳಿದ್ರೆ ಇದು ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಇದು ಸಿಂಜೆಂಟಾ ಕಂಪ್ನಿಯವ್ರದ್ದು. ಇದು 1 ml per litre dosage. ಇದರಲ್ಲಿರೋವಂಥದ್ದು content ಗಮನಿಸ್ಕೊಂಡು ಹೋದರೆ ಅಜಾಕ್ಸಿಸ್ಟ್ರೋಬಿನ್ನು, ಆಮೇಲೆ ಏನಿದು ಡಿಫ್ನೋ ಕೊನಾಜಾಲ್ ಅಂತೇನೋ ಇದೆ. ಸೊ ಇದು ಬಂದು ಇವೆರಡು ಕಂಟೆಂಟ್ ಇರುತ್ತೆ. ನೀವು ಇದರಲ್ಲಿ ಗಮನಿಸೋದಾದರೆ ಇಲ್ಲಿ ಗಮನಿಸಿ ನೋಡಿ, ಬ್ರಾಡ್ ಸ್ಪೆಕ್ಟ್ರಮ್ ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಸ್ನೇಹಿತರೆ. ಇದು ಬಂದು ರೋಗನ ಹತೋಟಿನೂ ಮಾಡುತ್ತೆ, ರೋಗ ಬಿದ್ದಿರೋದನ್ನು ಕ್ಯೂರು ಮಾಡುತ್ತೆ ಸ್ನೇಹಿತರೆ. ಸೊ ಇದು systematic higher end 1 ml per litre. ಇದರ ಜೊತೆಗೆ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡು ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರೊಫೆನಿಬ್ಬು ಇದನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನಾರ್ಮಲಾಗಿ ಬೇರೆ ಕಂಪ್ನಿದು ಆ್ಯಂಟ್ರಕಾಲ್ ಇರುತ್ತೆ, ಇದು ಅಕರೇಲಿ ಅಂತೇನೋ ಇದೆ. ಸೊ ಇದರಲ್ಲಿ ಬಂದಿರೋವಂಥದ್ದು ನೋಡಿ, ಪ್ರೋಪಿನಿಬ್ ಅಂತ ಹೇಳ್ಬಿಟ್ಟಿದೆ, ಸಿಂಜೆಂಟಾ ಕಂಪ್ನಿಯವ್ರದ್ದು ಇದನ್ನು. ಸೊ ಇದು ಬಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಸ್ನೇಹಿತರೆ. ಇದು ರೋಗ ಬೀಳ್ದಿರೋ ಥರ ಒಂದು ಕೋಟಿಂಗ್ ಕೊಡುತ್ತೆ ಪೈರಿಗೆಲ್ಲ. ಸೊ ಇದು ಬಂದು 2 ಗ್ರಾಮ್ ಪರ್ ಲೀಟರ್ ಸ್ನೇಹಿತರೆ. ಇನ್ನು ಇದರ ಜೊತೆಗೆ ನಾರ್ಮಲಾಗಿ ಒಂದು ಫಂಗಿಸೈಡು, ಇದು ಫಂಗಿಸೈಡ್ಸ್ ಆಯಿತು. ನಾರ್ಮಲಾಗಿ ಒಂದು ಇದು ಇನ್ಸೆಕ್ಟಿಸೈಡ್ ಅಂತ ಹೇಳಿದ್ರೆ ಕಾರ್ಟಾಪ್ ಹೈಡ್ರೋಕ್ಲೋರೈಡ್, ಇದು ಸುಮೆಟೊಮೊ ಕಂಪ್ನಿಯವ್ರದ್ದು. ಸೊ ಇದು ಬಂದು 2 ಗ್ರಾಮ್ ಪರ್ ಲೀಟರು. ಇದು ಪ್ರತಿ ಕೊಟಲ್ಲೂ ಹಾಕ್ಕೊಳ್ಳೋದು ಉತ್ತಮ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಕ್ಯಾರೆಟ್ ವೇಸ್ಟೇಜು ಕಡಿಮೆ ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ಇನ್ನು ಇದನ್ನ ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ ಪೈರು ಸಿಕ್ಕಾಪಟ್ಟೆ ಗ್ರೋತ್ ಆಗಿಬಿಡುತ್ತೆ.
ಪೈರು ಸಿಕ್ಕಾಪಟ್ಟೆ ಗ್ರೋತ್ ಆಯ್ತಪ್ಪ ಅಂತ ಹೇಳಿದ್ರೆ ಅಂದರೆ ಬಿದ್ದೋಗ್ಬಿಡ್ತದೆ ಪೈರೆಲ್ಲ. ಗಾಳಿ ಜಾಸ್ತಿ ಆದರೆ, ಮಳೆ ಜಾಸ್ತಿ ಆದರೆ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಗ್ರೋತು ರೆಡ್ಯೂಸ್ ಮಾಡೋದಕ್ಕೆ, ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡೋದಕ್ಕೆ, ಜಾಸ್ತಿ ಬೆಳವಣಿಗೆ ಬೇಡ ಅನಿಸಿದ್ರೆ ಮಾತ್ರ ನೀವು ಯಾವುದಾದ್ರೂ ಗ್ರೋತ್ ರೆಡ್ಯೂಸರ್ನ, ಅಂದರೆ ಕಡಿಮೆ ಮಾಡೋದನ್ನು, ಪೈರು ಬೆಳೆಯೋದನ್ನು ಕಡಿಮೆ ಮಾಡೋ ಔಷಧಿ ನೋಡ್ಕೋಬೋದು. ಅದರಲ್ಲಿ ಯಾವ್ದ್ಯಾವ್ದಪ್ಪ ಇದೆ ಅಂದರೆ ಕ್ರಿಸ್ಟಲ್ ಅವ್ರದ್ದೇನೋ ಲಿಯೋಸಿನ್ ಅಂತಿದೆ, ಲಿಯೋಸಿನ್ ಅಂತ. ಆಮೇಲೆ ಸಿಂಜೆಂಟ್ ಅವ್ರ ಕಲ್ಟರ್ ಅಂತಿದೆ. ನಾನು ಈಗ ಸಿಮ್ಮಟಮ್ಮ ಅವ್ರದ್ದು ತಬಾಲಿ ಅಂತ ತಂದಿದ್ದೀನಿ ಸ್ನೇಹಿತರೆ. ಸೊ ಇದು ಬಂದು ಒಂದು 30 ml ಏನೋ ಬರುತ್ತೆ. ಸೊ ಇದು 30 ml, ಇದೊಂದು 100 ಲೀಟ್ರಿಗೆ ಆಗುತ್ತೆ ಸ್ನೇಹಿತರೆ. ಇದನ್ನು ಸ್ಪ್ರೇ 100ರಿಂದ 150 ಲೀಟ್ರಿಗೆ ಹಾಕ್ಕೋಬೋದು. ಇದನ್ನು ಹೊಡೆಯೋ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಪೈರು ಇವಾಗ ಬೆಳವಣಿಗೆ ಸ್ವಲ್ಪ ಅಲ್ಲಿಗೆ ನಿಲ್ಲುತ್ತೆ. ಸೊ ಎಕ್ಸೆಸಿವ್ ಆಗಿ ಬೆಳೆಯೋದನ್ನು ಗ್ರೋತ್ ರೆಡ್ಯೂಸ್ ಮಾಡಿ ನಮಗೆ ಪೈರು ಅನ್ನೋದನ್ನು ಒಂದು ಸ್ವಲ್ಪ ಲೆವೆಲಾಗಿ ಮೇಂಟೈನ್ ಮಾಡುತ್ತೆ. ಸೊ ಆದ ಕಾರಣ ಇದಿಷ್ಟು ಇವತ್ತು ನಾನು ಕೊಡ್ತಾ ಇರೋವಂಥ ಸ್ಪ್ರೇ ಸ್ನೇಹಿತರೆ ಕ್ಯಾರೆಟ್ಗೆ. ಇನ್ನು ಲಾಸ್ಟ್ ಸ್ಪ್ರೇ ಏನಾದರೂ ರೋಗ ಏನಾದರೂ ಬಿತ್ತಂತ ಹೇಳಿದ್ರೆ ಒಂದು 2 ತಿಂಗಳ ಟೈಮಲ್ಲಿ ಅಥವಾ 2 ತಿಂಗಳ 5 ದಿನದ ಟೈಮಲ್ಲಿ ಒಂದು ಸ್ಪ್ರೇ ಕೊಡಬೇಕಾಗುತ್ತೆ. ಇನ್ನು ಅದನ್ನು ಹೊರತುಪಡಿಸಿ ಇನ್ನು ಯಾವುದೇ ರೀತಿಯಾದ ಗೊಬ್ಬರ ಸ್ಪ್ರೇ ಮಾಡಿಲ್ಲ ಸ್ನೇಹಿತರೆ. ಸೊ ಇದು ಫ್ಲ್ಯಾಟ್ ಹೀಗಿದೆ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.